ಖೋವಾ, ಹಾಲಿನ ಪುಡಿ ಮತ್ತು ಹಾಲು ಬಳಸಲಾರ್ದಂಗೆ ಸಿಂಪಲ್ ಆದಂತಹ ರೀತಿ ಒಳಗೆ ನಾನು ಒಂದು ಪೇಡಾ ರೆಸಿಪಿನ ತೊಗೊಂಬಂದೇನಿ. ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಒಂದು uttara karnatakada adugegalu ಚಾನಲ್ನ ವೀಕ್ಷಿಸುತ್ತಿರುವ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಮೊದಲಿಗೆ ಒಂದು ದಪ್ಪ ತಳ ಇರುವಂಥ ಬಾಣಲೆ ಇಟ್ಕೊಳ್ರಿ. ಅದಕ್ಕೆ 4 ಚಮಚದಷ್ಟು ತುಪ್ಪ ಹಾಕ್ಕೊಳ್ರಿ. ತುಪ್ಪ ಬೇಕಿದ್ದರೆ ನೀವಿನ್ನೂ ಜಾಸ್ತಿ ಹಾಕ್ಕೋಬೋದು, ಆದರೆ ನಾನಿಲ್ಲಿ 4 ಚಮಚದಷ್ಟು ಮಾತ್ರ ಹಾಕೀನಿ. ಅದಾದಮೇಲೆ ನಾವು ಇದನ್ನು ಒಂದು ಕಪ್ನಷ್ಟು, ಒಂದು ಬೌಲ್ ಅಥವಾ ಒಂದು ಕಪ್ ಅಳತಿ ಒಳಗೆ ಒಂದು ಕಪ್ನಷ್ಟು ನಾವು ಗೋಧಿ ಹಿಟ್ಟನ್ನು ಹುರ್ಕೊಳ್ಬೇಕು. ಗೋಧಿ ಹಿಟ್ಟು ಇದು ಮನೆ ಒಳಗೆ ನಾನು ಇದು ಗೋಧಿನ ತೊಳೆದು ಸ್ವಚ್ಛ ಮಾಡಿ ತೊಳೆದು ಒಣಗಿಸಿ ಹಿಟ್ಟು ಮಿಲ್ಗೆ ಕೊಟ್ಟು ಹಿಟ್ಟು ಮಾಡಿಸಿರೋದು. ಹೀಗಾಗಿ ಇದು ಸ್ವಲ್ಪ ಟೇಸ್ಟಿ ಅನ್ನಿಸ್ತತಿ. ಸ್ಟಾಕ್ ಅಲ್ಲೆಲ್ಲ ಫ್ರೆಶ್ ಆಗಿರೋದಲ್ಲ, ಹಿಂಗಾಗಿ ಇದು ಟೇಸ್ಟ್ ಚಲೋ ಬಂದೈತಿ. ಇದನ್ನು ಕೈ ಬಿಡ್ಲಾರ್ದಂಗೆ ಚಂದಾಗೆ ಹುರ್ಕೊಳ್ರಿ, ಇಲ್ಲಾಂದ್ರೆ ತಳ ಹಿಡಿದು ಬಿಡ್ತತಿ ಮತ್ತು ಹಿಟ್ಟು ಕಪ್ಪಾಗಿ ಚಲೋನ ಅನ್ಸಂಗಿಲ್ಲ. ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಅದೊಂದು ಸ್ವಲ್ಪ ಘಮ ಬರ್ತೈತಿ, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ರಿ. ಕೈ ಬಿಡ್ಲಾರ್ದಂಗನ ಹುರ್ಕೊಳ್ರಿ. ಈ ಕಡೆ ನಾವು ಚಂದಾಗ ಹುರ್ಕೊಂಡ್ಮೇಲೆ ಪಾಕ ಮಾಡ್ಕೊಳ್ಬೇಕಾಗ್ತೈತಿ. ನಾನಿಲ್ಲಿ ಇನ್ನೊಂದು ಬಾಣಲಿ ಒಳಗೆ ಒಂದು 1/4 ಕಪ್ನಷ್ಟು ನೀರು ಹಾಕಿ 1 ಕಪ್ನಷ್ಟು ಸಕ್ಕರೆ ಹಾಕಿ ಇದನ್ನ ಅಂಟು ಪಾಕ ಮಾಡ್ಕೊಳ್ತೀನಿ. ಅಂಟು ಪಾಕ ಅಂದ್ರೆ ಒಂದು ಎಳೆ ಪಾಕ ಮಾಡ್ಕೊಳ್ಬೇಕು. ಇದನ್ನು ನಾವು ಸ್ವಲ್ಪ ಪ್ರಮಾಣದೊಳಗೆ ನೀರು ಹಾಕಿರೋದ್ರಿಂದ ಇದನ್ನ ಚೆಂದಾಗಿ ಮಿಕ್ಸ್ ಮಾಡ್ಕೊಳ್ರಿ. ಇಲ್ಲಾಂದ್ರೆ ಪಾಕ ಬಂದುಬಿಟ್ಟಿರ್ತೈತಿ, ಅದ್ರ ಸಕ್ಕರೆ ಕರಗಿರೋದೇ ಇಲ್ಲ. ಅದಕ್ಕೆ ಮೊದಲು ನೀವು ಸಕ್ಕರೆನ ಸರಿಯಾಗಿ ಕರಗಿಸ್ಕೊಳ್ರಿ. ಆಮೇಲೆ ಅದು ಪಾಕ ಬಂದಾಗ ಇದು ಒಂದು ಸ್ವಲ್ಪ ಇದನ್ನ ನೀವು ಕೈಯಿಂದ ಹಿಂಗೆ ಮುಟ್ಟಿ ನೋಡ್ರಿ, ಅಂಟು ಅಂಟು ಹಿಂಗೆ ಎಳಿ ಎಳಿ ಬರ್ತಿರ್ತೈತಲ್ಲ, ಅದು ಅಂದ್ರೆ ಇದು ಸರಿಯಾಗಿ ಪಾಕ ಬಂದೈತಿ ಅಂತ ಅರ್ಥ. ಒಂದು ಎಳೆ ಬಂದ್ರೆ ಸಾಕು, ಭಾಳ ಏರು ಪಾಕ ಬಂದ್ರೆ ಪೇಡೆ ಟೇಸ್ಟ್ ಬರೋದಿಲ್ಲ. ಈಗ ನಾನಿದು ಸಾಕು, ಇಷ್ಟು ಪಾಕ ಬಂದ್ರೆ ಸಾಕು. ಈಗ ಇದನ್ನು ಕೆಳಗಿಳಿಸಿ ನಾವೇನು ಗೋಧಿ ಹಿಟ್ಟನ್ನ ಹುರಿದಿಟ್ಕೊಂಡಿದ್ವಲ್ಲ ಅದಕ್ಕೆ ಈ ಪಾಕನ ಹಾಕ್ತೇನೆ. ಪಾಕ ಹಾಕಿ ಇದನ್ನ ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ತಾನೆ ಇರ್ತೇನೆ. ಇದು ಪೂರ್ತಿ ಸಕ್ಕರೆ ಅದೆಲ್ಲ ಹಿಟ್ಟು ಸರಿಯಾಗಿ ಹೊಂದ್ಕೊಳ್ಬೇಕು, ಅಲ್ಲಿವರೆಗೂ ಮಿಕ್ಸ್ ಮಾಡ್ಕೊಳ್ತಾನೆ ಇರಬೇಕು. ನಾನಿಲ್ಲಿ ಒಂದು ಅರ್ಧ ಕಪ್ನಷ್ಟು ಡೆಸಿಕೇಟೆಡ್ ಕೋಕೋನಟ್ ಪೌಡರ್ನ ಹಾಕಿ ಇದನ್ನ ಮಿಕ್ಸ್ ಮಾಡ್ಕೊಳ್ತೇನೆ ನೋಡಿರಿ. ಸಕ್ಕರೆ ಪಾಕ ಹಾಕಿದ ಮೇಲೆ ಒಂದು ಅರ್ಧ ಕಪ್ನಷ್ಟು ಡೆಸಿಕೇಟೆಡ್ ಕೋಕೋನಟ್ ಪೌಡರ್ ಇದನ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ತೇನೆ. ಎಲ್ಲಿವರೆಗೂ ಮಿಕ್ಸ್ ಮಾಡಬೇಕು ಅಂತಂದ್ರೆ ಇದೆಲ್ಲ ತಳ ಬಿಟ್ಕೊಂಡು ಮುದ್ದೆ ಥರ ಆಗ್ತೈತಿ, ಅಲ್ಲಿವರೆಗೂ ಇದನ್ನ ಮಿಕ್ಸ್ ಮಾಡ್ಕೊಳ್ತಾನೆ ಇರ್ರಿ. ಅಂದರೆ ಅದು ಒಂದು ಸ್ವಲ್ಪ ಇನ್ನೂ ಒಂಚೂರು ಬೇಯಬೇಕು, ಹದ ಕರೆಕ್ಟಾಗಿ ಬರಬೇಕು, ಅಲ್ಲಿವರೆಗೂ ಇದನ್ನ ಮಿಕ್ಸ್ ಮಾಡ್ಕೊಳ್ತಿರ್ಬೇಕು. 5ರಿಂದ 6 ನಿಮಿಷದವರೆಗೂ ಇದನ್ನ ಮಿಕ್ಸ್ ಮಾಡಿಕೊಂಡೆ. ಅದಾದಮೇಲೆ ನಾನೇನು ಮಾಡ್ತೀನಿ ಅಂದ್ರೆ ಒಂದು 3ರಿಂದ 4 ಚಮಚದಷ್ಟು ಈ ಗೋಡಂಬಿ ಪುಡಿನ ಮಾಡಿಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಳ್ತೀನಿ. ಗೋಡಂಬಿ ಪುಡಿ ಬದಲಾಗಿ ನೀವು ಶೇಂಗಾ ಹುರಿದಿರುವಂತಹ ಪುಡಿನೂ ಕೂಡ ಹಾಕ್ಕೋಬೇಕು. ಅದರ ಪುಡಿನ ನುಣ್ಣಗೆ ಪುಡಿ ಮಾಡಿರಿ. ನುಣ್ಣಗೆ ಪುಡಿ ಮಾಡಿದ್ರೆ ಇದನ್ನು ನಾವು ಕಟ್ ಮಾಡೋದಕ್ಕೆ ಈಸಿ ಆಕತಿ. ನುಣ್ಣಗೆ ಪುಡಿ ಮಾಡಿ ಹಾಕ್ಕೊಳ್ರಿ. ನಾನಿಲ್ಲಿ ಗೋಡಂಬಿನ 4 ಚಮಚದಷ್ಟು ಪುಡಿ ಮಾಡಿ ಹಾಕ್ಕೊಂಡೇನಿ.
ಹಾಕಿದ ಮೇಲೆ ಜಾಸ್ತಿ ಗೋಡಂಬಿನ ಹಾಕಿದ ಮೇಲೆ ಒಂದು ಸ್ವಲ್ಪ ಒಂದು ಸೆಕೆಂಡ್ 2 ಸೆಕೆಂಡ್ ಮಿಕ್ಸ್ ಮಾಡಿಕೊಂಡು ಸ್ಟೋವ್ ಆಫ್ ಮಾಡ್ಕೊಂಬಿಟ್ರಿ. ಅದಾದಮೇಲೆ ನಾವು ಇದನ್ನೇನು ಮಾಡಬೇಕು ಅಂದ್ರೆ ಒಂದು ಬಟರ್ ಪೇಪರ್ ಮೇಲೆ ಹಾಕಬೇಕು. ಹಾಕಿದ ಮೇಲೆ ಒಂಚೂರು ಆರಾಕ್ ಬಿಡಬೇಕು. ಆರಾಕ್ ಬಿಟ್ಟ ಮೇಲೆ ನಾವು ಇದನ್ನ ಸರಿಯಾಗಿ ಒಂಚೂರು ನಾದ್ಕೊಳ್ಬೇಕು. ನಾದ್ಕೊಳ್ಳೋದಂದ್ರೆ ಏನು ಕೈಯಿಂದ ನಾದ್ಕೊಳ್ಳೋದಲ್ಲ, ಬಟರ್ ಪೇಪರ್ನಿಂದನೇ ಈ ಥರ ಹಿಂಗೆ ಮಾಡಬೇಕು. ಅಂದ್ರೆ ಒಂಚೂರು ಸಾಫ್ಟಾಗಿ ಬರ್ತೈತೆ ಅದಕ್ಕೆ. ಅದು ನೋಡ್ರಿ ಈಗ ಎಷ್ಟು ಸಾಫ್ಟ್, ಬೆಣ್ಣೆ ಎಷ್ಟು ಮೃದುವಾಗಿ ಬಂದೈತಿದು. ಈ ಥರ ಆದ್ರೆ ಸಾಕು. ಅದನ್ನ ಬಟರ್ ಪೇಪರ್ ಮೇಲನ್ನ ಇಟ್ಟು ಚಪಾತಿ ಥರ ಉದ್ಕೊಳ್ಬೇಕು. ಈಗ ಭಾಳ ತೆಳ್ಳಗೆ ಬೇಡ, ಒಂದು ಸ್ವಲ್ಪ ದಪ್ಪವಾಗಿನೇ ಇರಲಿ. ಈಗ ಇದು ಪೇಡೆ ಥರ ಕಟ್ ಮಾಡೋದು. ಈ ಗೋಡಂಬಿ ಬರ್ಫಿ ಅಂಥೇಳಿ ಮಾಡ್ತಾರಲ್ಲ, ಬಾದಾಮಿ ಬರ್ಫಿ, ಆ ಥರ ಏನು ಅಷ್ಟು ತೆಳ್ಳಗೇನೆ ಅಲ್ಲ, ಒಂಚೂರು ದಪ್ಪವಾಗಿನ ನಾವು ಉದ್ಕೊಂಡು ಕಟ್ ಮಾಡ್ತೀವಿ ಅಷ್ಟೆ. ಗೋಡಂಬಿ ಮತ್ತು ಒಣ ಕೊಬ್ಬರಿ ಹಾಕಿರೋ ಕಾರಣಕ್ಕೆ ನಾನಿಲ್ಲಿ ತುಪ್ಪನ ಕಡಿಮೆ ಬಳಸೀನಿ. ನೀವು ಬೇಕಿದ್ರೆ ಬರೇ ಗೋಧಿ ಹಿಟ್ಟಿನಿಂದನೂ ಮಾಡ್ಕೋಬೋದು. ಒಣ ಕೊಬ್ಬರಿ ಅಥವಾ ಡೆಸಿಕೇಟೆಡ್ ಕೊಕೊನಟ್ ಪೌಡರ್ ಇದನ್ನ ಸ್ಕಿಪ್ ಮಾಡಿ, ಗೋಡಂಬಿ ಪುಡಿನೂ ಸ್ಕಿಪ್ ಮಾಡಿ, ಬರೀ ನೀವು ತುಪ್ಪದೊಳಗನ ಹುರಿದು ಮಾಡ್ಕೋಬೋದು. ಅದು ಸಹಿತ ಟೇಸ್ಟ್ ಅನ್ನಿಸ್ತತಿ. ಈ ಥರ ನೀವು ಕಟ್ ಮಾಡ್ಕೊಳ್ರಿ. ಸ್ವಲ್ಪ ಉಗುರು ಬೆಚ್ಚಗಿದ್ದಾಗ ಸ್ವಲ್ಪ ಮೆತ್ತ ಮೆತ್ತಗೆ ಅನಿಸ್ತತಿ, ಸ್ವಲ್ಪ ಕಟ್ ಮಾಡೋದಕ್ಕೆ ಸ್ವಲ್ಪ ಇದು ಅನಿಸ್ತತಿ. ಆಮೇಲೆ ಚೂರು ಡ್ರೈ ಆದಮೇಲೆ ಚಲೋ ಅನಿಸ್ತತಿ. ಕಟ್ ಮಾಡಿದ ಪೀಸ್ ಮಾಡಿದ್ಮೇಲೆ ಈ ಥರ ಆಗ್ತೈತೆ ನೋಡಿರಿ. ನೀವು ಕೂಡ ಈ ಸಿಂಪಲ್ ಆದಂಥ ರೆಸಿಪಿನ ಟ್ರೈ ಮಾಡಿರಿ. ರೆಸಿಪಿ ಹೆಂಗಿತ್ತಂತ ನನಗೆ ಕಾಮೆಂಟ್ನಾಗ ತಿಳಿಸ್ರಿ. ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡೋರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ವಿಡಿಯೋ ನೋಡಿದೆಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.